ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವತ್ತ ಮಾತಾಡ್ಲಿಕ್ಕೆ ಬಂದಿರೋ ಅಂಥ ವಿಷಯ ಈ ಜೀವನಾಂಶ. ಜೀವನಾಂಶಕ್ಕಾಗಿ ಒಬ್ಬ ಮಹಿಳೆ ಅರ್ಜಿ ಹಾಕಿದ್ದಾಳೆ ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟಲ್ಲಿ ಆ ಅರ್ಜಿ ವಿಚಾರಣೆಗೆ ಬಂದಾಗ ಗೊತ್ತಾಗುತ್ತೆ ಆ ಮಹಿಳೆ ಎಷ್ಟು ಕೇಳಿದ್ದಾಳೆ ಅಂದರೆ, ಕೇವಲ ಹದಿನೆಂಟು ತಿಂಗಳು ಆತನ ಜೊತೆ ಸಂಸಾರ ಮಾಡಿದ್ದಕ್ಕೆ ಹನ್ನೆರಡು ಕೋಟಿ ರೂಪಾಯಿಗಳ ಜೀವನಾಂಶ.
ನಮ್ಮ ಡ್ರೆಸ್ ಹೇಗಿದೆ ಫ್ರೆಂಡ್? ನಮ್ಮ ಡ್ರೆಸ್ ಹೇಗಿದೆ?
ಚೆನ್ನಾಗಿದೆ ಬಿಡುಗಿರಿ. ಹನ್ನೆರಡು ಕೋಟಿ ರೂಪಾಯಿಗಳ ಜೀವನಾಂಶ ಮತ್ತು ಒಂದು ಬಿ ಎಂ ಡಬ್ಲ್ಯೂ ಕಾರು ಮತ್ತೆ ಕಲ್ಪತರು ಸಂಸ್ಥೆ ಕಟ್ಟಿರುವಂತಹ ಒಂದು ಮನೆ, ಇಷ್ಟನ್ನ ಕೇಳಿದ್ದಾಳೆ. ಇದನ್ನ ನೋಡಿದಂತಹ ಜಡ್ಜು ಶಾಕ್ ಆಗಿಬಿಟ್ಟಿದ್ದಾರೆ ಗವಾಯಿಗಳು. ಆ ಏನಮ್ಮ ನೀನು ಇಷ್ಟೊಂಥರ ಕೇಳಿದೀಯಾ, ಇದೇನು ಆಲಿಮನಿನಾ ಅಥವಾ ಸುಲಿಗೆನಾ? ಹೌದು ಸ್ನೇಹಿತರೆ, ಬರೀ ಹದಿನೆಂಟು ತಿಂಗಳಿಗೆ ಹನ್ನೆರಡು ಕೋಟಿ ರೂಗಳನ್ನ ಆಕೆ ಕೇಳ್ತಾಳೆ. ಒಂದು ವಿಲ್ಲಾ ಕೇಳ್ತಾಳೆ, ಅಂದ್ರೆ ವಿಲ್ಲಾ ಅಂದ್ರೆ ಇದು ಒಂದು ಮನೆ ಕೇಳ್ತಾಳೆ. ಈಗಾಗಲೇ ಒಂದು ಮನೆ ಕೊಟ್ಟಿದ್ದಾರೆ, ಆ ಮನೆ ಅಲ್ದಿರೋ ಇನ್ನೊಂದು ಮನೆ, ಮತ್ತೆ ಬಿ ಎಂ ಡಬ್ಲ್ಯೂ ಕಾರ್ ಕೇಳ್ತಾಳೆ. ಅಂದ್ರೆ ಏನ್ರಿ ಇದು? ಅದೇನು ಜೀವನಾಂಶನ ಸುಲಿಗೆನಾ? ನೋಡಿ, ನಾನೊಂದು ಮಾತು ಹೇಳ್ತೀನಿ ಕೇಳಿ. ವರದಕ್ಷಿಣೆಯನ್ನ ತೆಗೆದುಕೊಳ್ಳುವುದು ಅಪರಾಧ ಎಂದಾದರೆ according to me alimony is also ಅಪರಾಧ. ಆಲಿಮನಿ ಕೂಡ ತಗೊಳ್ಬಾರದು. ಒಂದು ವೇಳೆ ವರದಕ್ಷಿಣೆ ತಗೊಳ್ಳೋದು ಸರಿ ಅನ್ನೋದಾದ್ರೆ ಆಲಿಮನಿ ಕೂಡ ಸರಿ, ಆಲಿಮನಿ ಸರಿ ಅನ್ನೋದಾದ್ರೆ ವರದಕ್ಷಿಣೆ ಕೂಡ ಸರಿ. ಏನ್ರಿ ಇದು ಕತೆ? ಗಂಡು ಮಕ್ಕಳೇನು ಜೀವನ ಮಾಡ್ಬೇಕಾ, ಇವ್ರಿಗೆ ಬರೀ ಜೀವನಾಂಶ ಕೊಟ್ಕೊಂಡು ಕೊಡೋರ್ಬೇಕಾ? ಎಷ್ಟೋ ಜನ ಹೆಣ್ಣು ಮಕ್ಕಳ ಪ್ಲಾನ್ ಇದೇ ಆಗಿರುತ್ತೆ. ಶ್ರೀಮಂತನನ್ನ ಬುಟ್ಟಿಗೆ ಹಾಕೊಂಡ್ಬಿಡೋದು, ಅವನಿಂದ ಜೀವನಾಂಶ ಪಡೆದು ಬಿಡೋದು, ಇನ್ನೊಬ್ಬ ಬಾಯ್ ಫ್ರೆಂಡ್ ಜೊತೆ ಆರಾಮಾಗಿದ್ದು ಬಿಡೋದು. ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ ಇದೆಯಲ್ಲ, ಅದಂತೂ ತುಂಬಾನೇ ಇದು. ತಿಂಗಳ ತಿಂಗಳ ಕೊಡೋದೇ ಬೆಸ್ಟು. ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ ಮಾಡಿಬಿಡ್ತಾರೆ, ಆಮೇಲೆ ಅದನ್ನ ತಗೋಬೋದು ತಗೊಳಂಗಿಲ್ವೋ ಅದು ಗೊತ್ತಾಗೋದಿಲ್ಲ. ಯಾಕೆ ಬೇಕಪ್ಪ ಅಂತ ಹೇಳ್ಬಿಟ್ಟು ಈ ಗಂಡಸರು ಕೂಡ ಏ ಬಿಡು ಕೊಟ್ಟು ಕಳ್ಸೋಣ ಅಂತ ಕೊಟ್ಟು ಬಿಡ್ತಾರೆ. ಸ್ನೇಹಿತರೆ ನೋಡಿ, ಯಾವುದೇ ಕಾರಣಕ್ಕೂ ಕೂಡ ಈ ಕಾನೂನು ಅನ್ನೋದು ಗಂಡು ಮಕ್ಕಳ ಪರವಾಗಿ ಒಂದು ಸ್ವಲ್ಪನೂ ಕೂಡ ಸಾಫ್ಟ್ ಕಾರ್ನರ್ ತೋರಲ್ಲ ರೀ. ಆ ಯಾಕೆ ಈ ರೀತಿಯಾದಂತಹ ತಾರತಮ್ಯ? ತಾರತಮ್ಯ ಒಂದಲ್ಲ ಎರಡಲ್ಲ, ಹೇಳ್ತಾ ಹೋದ್ರೆ ಸಾವಿರ ಇದೆ. ಯಾಕ್ರಿ ಕೊಡಬೇಕು ಜೀವನಾಂಶವನ್ನ? ಆ ಕೈಕಾಲು ಗಟ್ಟಿ ಇರುತ್ತೆ ತಾನೆ, ದುಡ್ಕೊಂಡ್ ತಿನ್ಲಿ. ಎಲ್ಲಾದ್ರಾಗೂ ಮೀಸಲಾತಿ ಇದೆ ತಾನೆ, ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ ಇದೆ ತಾನೆ ಜಾಬಲ್ಲಿ ಎಲ್ಲ. ಗೌರ್ಮೆಂಟ್ ಜಾಬ್ ದಕ್ಕಿಸ್ಕೊಳ್ಳಿ, ದುಡ್ಕೊಂಡ್ ತಿನ್ಲಿ. ಅದು ಬಿಟ್ಟು ಬಿಟ್ಟು ಏನ್ರಿ ಆಲಿಮನಿಯನ್ನ ಭಿಕ್ಷೆಯನ್ನ ಬೇಡ್ತಾರಲ್ಲ ರೀ. ಹಾ ನಿಜಕ್ಕೂ ಕೂಡ ಲೆಕ್ಕಾಚಾರವಾಗಿ ಜೀವನಾಂಶ ಸಲ್ಲಬೇಕಾದಂಥ ಹೆಣ್ಮಕ್ಳಿಗೂ ಕೂಡ ಇವರು ಸಿಗ್ದಂಗೆ ಮಾಡ್ತಾರೆ. ಇವ್ರು ಈ ರೀತಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಈ alimony ಯಾವ ರೀತಿ ಇರಬೇಕು ಅಂದ್ರೆ, ಆಕೆಯ ಮೂಲಭೂತ ಸೌಕರ್ಯಗಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ alimony ಕೊಡಬೇಕು. ನೋಡಪ್ಪ, ಒಂದು ನನ್ನ ಪ್ರಕಾರ ಒಬ್ಬಳು ಮಹಿಳೆ ಮೂರೊತ್ತು ಊಟ ಮಾಡೋಕ್ಕೆ, ಹೋಟ್ಲಲ್ಲಿ ಊಟ ಮಾಡಿದ್ರು ಕೂಡ ಐವತ್ತೈವತ್ತು ನೂರೈವತ್ತು ರೂಪಾಯಿ ಆಗುತ್ತೆ ಒಂದು ದಿವಸಕ್ಕೆ. ನೂರೈವತ್ತು ಇಂಟು ಮೂವತ್ತು ಅಂದರೆ ಒಂದು ನಾಲ್ಕೂವರೆ ಸಾವಿರ ಆಗುತ್ತೆ. ಮ್ಯಾಕ್ಸಿಮಮ್ ಅಂದ್ರೆ ಅಷ್ಟೇ ಇರಬೇಕು, ನಾಲ್ಕೂವರೆ ಸಾವಿರ. ಅದ್ರ ಮೇಲೆ ಅವಳು ಅವನು ಕೋಟ್ಯಾಧೀಶ್ವರ ಆದರೂ ಕೂಡ ಅವಳಿಗೆ ಕೊಡ್ಕೂಡ್ದು. ಅವಳು ಯಾವುದೇ ಥರ ಲೈಫ್ ಲೀಡ್ ಮಾಡಿರಲಿ. ಅವ್ರು ಕೇಳ್ತಾರೆ ಕೆಲವರು, ನಾನು ಗಂಡ ಆ ಥರ ಲೈಫ್ ಲೀಡ್ ಮಾಡ್ತಿದ್ದಾನೆ ಅಂದ್ರೆ ಅವ್ನು ಕಷ್ಟಪಡ್ತಾನೆ, ಲೈಫ್ ಲೀಡ್ ಮಾಡ್ತಾನ್ರಿ. ನೀವುಗಳು ಅವನ ಜೊತೆ ಇರ್ದಿರಾ ಬಿಟ್ಟೋಗ್ಬಿಟ್ಟು ಅವನ ಥರನೇ ಲೈಫ್ ಲೀಡ್ ಮಾಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡೋದು ಎಷ್ಟು ಮಾತ್ರ ಸರಿ? ಕಾನೂನು ಕೂಡ ಅವರಿಗೆ ಅಷ್ಟೊಂದು ಮೃದು ಧೋರಣೆಯನ್ನು ಕೊಟ್ಟು ಮಾಡ್ತಾ ಇದೆಯಲ್ಲ, ಇದಕ್ಕೇನು ಹೇಳ್ತಾರೆ ನೋಡಿ. ಗಂಡ ಯಾವ ರೀತಿಯಾದಂಥ ಲೈಫ್ ಲೀಡ್ ಮಾಡ್ತಾನೋ ಅದೇ ಮಾಡ್ಬೇಕಂತೆ. This is ನಿಜಕ್ಕೂ ಕೂಡ ಇದು ಯಾವ ರೀತಿಯಾದಂತಹ ನಿರ್ಧಾರ ಅನ್ನೋದೇ ಗೊತ್ತಿಲ್ಲ ರೀ. ಹಾ ಬಿಡ್ರಿ, ಶ್ರೀಮಂತ ಮಗನ ಮದುವೆ ಆಗ್ತಾನೆ ಆಗ್ತಾಳೆ, ಒಂದು ವರ್ಷ ಇರ್ತಾಳೆ, ಆರಾಮಾಗಿರ್ಬೋದಲ್ಲ. ಇಲ್ಲ ಅಂದ್ರೆ ಇನ್ನೊಂದು ಕಾನೂನು ತರಬೇಕು. ಯಾವ ಮಹಿಳೆ ಜೀವನಾಂಶವನ್ನ ಪಡಿತಿದ್ದಾಳೋ ಆಕೆ ವಾರಕ್ಕೊಮ್ಮೆ ಗಂಡನ ಮನೆಗೋಗಿ ಗಂಡನ ಮನೆಯ ನೆಲ ತೊಳಿಬೇಕು, ಗಂಡನ ಬಟ್ಟೆ ಒಕ್ಕೊಡ್ಬೇಕು, ಹಂಗಿದ್ರೆ ಮಾತ್ರ ಜೀವನಾಂಶ ತಗೋಬೇಕು. ಯಾಕೆ ಗೊತ್ತಾ? ಎಂಡ್ರು ಗಂಡನ ಜೊತೆ ಇರೋದೇ ಇಲ್ಲ, ಹಂಗಾರು ಅವಳಿಗೆ ದುಡ್ಡು ಕೊಡ್ಬೇಕು, ಹಂಗಾರು ಕೂಡ ಗಂಡನ ಬಾಧ್ಯತೆಗಳನ್ನ ಅವನು ನಿಭಾಯಿಸ್ಬೇಕು ಅನ್ನೋದಾದ್ರೆ, ಗಂಡ ಜೊತೆಲಿಲ್ದಿದ್ರು ಕೂಡ ಹೆಂಡತಿ ಆದವಳು ಬಾಧ್ಯತೆಯನ್ನ ನಿಭಾಯಿಸ್ಲಿ ಬಿಡ್ರಿ. ಆ ಸುಮ್ಮನೆ ಇರೋಗಿರಿ, ಅವರ ಬಾಧ್ಯತೆಗಳನ್ನ ನಿಭಾಯಿಸ್ಲಿ. ಆ ಇದು ನನ್ನ ಒಂದು ಹೇಳಿಕೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಈ ಕಾನೂನು ವಿಚಾರದಲ್ಲಿ ತುಂಬಾನೇ ತುಂಬಾನೇ ತಾರತಮ್ಯ ನಡೀತಾ ಇದೆ ಸ್ನೇಹಿತರೆ. ಇನ್ನು ಯಾವತ್ತು ಈ ಪುರುಷ ಸಮಾಜ ಎದ್ ನಿಂತ್ಕೊಳ್ಳುತ್ತೋ, ಎದ್ ನಿಂತ್ಕೊಂಡು ಪ್ರಶ್ನೆ ಮಾಡುತ್ತೋ ಗೊತ್ತಿಲ್ಲ. ನಾವು ಚಿಕ್ಕ ಹುಡುಗರಾಗಿದ್ದಾಗ ಮೇಷ್ಟ್ರುಗಳು ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ, ಓದ್ತಾ ಇಲ್ಲ ಅಂದ್ರೆ ಗಂಡು ಗಂಡು ಮಕ್ಳಿಗಾದ್ರೂ ಸರಿಯಾಗಿ ಹೊಡಿಯೋರು, ಹೆಣ್ಮಕ್ಳಿಗೆ ಹೊಡಿತಲೇ ಇರಲ್ಲ. ಇದು ತಾರತಮ್ಯ ಅಲ್ವಾ? ಏ ಬಿಡ, ತಾರತಮ್ಯ ಅಲ್ವಾ ಇದು?
ಹೆಣ್ಮಕ್ಳಿಗೆ ಕಡಿಮೆ ಫೀಸು, ಗಂಡು ಮಕ್ಳಿಗೆ ಜಾಸ್ತಿ ಫೀಸು, ಇದು ತಾರತಮ್ಯ ಅಲ್ವಾ? ಆಮೇಲೆ ಜೀವನಾಂಶದಲ್ಲಿ ನಾನು ಇನ್ನೊಂದು ಮಾತು ಹೇಳೋದು ಮರೆತು ಬಿಟ್ಟೆ. ಗೌರ್ಮೆಂಟೇ ಈ ಥರದ್ದೊಂದು ಮಿನಿಮಮ್ ವೇಜಸ್ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿರ್ಬೇಕಾದ್ರೆ, ಅಂದರೆ ಅಷ್ಟು ವೇಜಸ್ಸಲ್ಲಿ ಆಕೆ ಒಂದು ಗಂಡ ಹೆಂಡ್ರು ಮಕ್ಕಳು ಜೀವನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಗೌರ್ಮೆಂಟೇ ನಿರ್ಧಾರ ಮಾಡಿರ್ಬೇಕಾದ್ರೆ, ಒಬ್ಳು ಒಬ್ಳೇ ಒಬ್ಳು ಮಹಿಳೆ ಅಷ್ಟರಲ್ಲಿ ಯಾಕೆ ಜೀವನ ಮಾಡೋಕ್ಕಾಗಲ್ಲ? ಮಿನಿಮಮ್ ವೇಜಸ್ ಏನಿದೆಯೋ ಅಷ್ಟು ಮಾತ್ರನೇ ಕೊಡಬೇಕು. ಅವಾಗ ಯಾರು ಕೂಡ ಡೈವರ್ಸು ಆಗಲ್ಲ, ಆಲಿಮನಿಗೂ ಇದು ಮಾಡಲ್ಲ. ಮ್ಯಾಕ್ಸಿಮಮ್ ಡೈವರ್ಸ್ ಆಗ್ತಿರೋದೇ ಜೀವನಾಂಶ ಸಿಗುತ್ತೆ ಅನ್ನೋ ಉದ್ದೇಶದಿಂದ. ಸ್ನೇಹಿತರೆ, ಅದೇ ತಾರತಮ್ಯದ ಬಗ್ಗೆ ಮಾತಾಡ್ತಾ ಇದ್ನಲ್ಲ, ತುಂಬಾನೇ ತಾರತಮ್ಯಗಳು ನಡೀತಾ ಇದೆ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ಆ ತಾರತಮ್ಯಗಳು ಥು, ಅಸಹ್ಯ ಆಗುತ್ತೆ. ಯಾವುದಾದ್ರೂ ಒಂದು ಮಹಿಳೆ ತಪ್ಪು ಮಾಡಿದ್ರೆ ಮೀಡಿಯಾದಲ್ಲಿ ಅವಳ ಮುಖವನ್ನ ತೋರಿಸಲ್ಲ. ಅದೇ ಪುರುಷ ತಪ್ಪು ಮಾಡಿದ್ರೆ ಅವನ ಮುಖನ ನೋಡ್ರಿ ಇವನೇ ಅಂತ ತೋರಿಸ್ತಾರೆ. ಆ ಏನ್ರಿ ಇದು? ಆ ಮಹಿಳಾ ಆಯೋಗದ ಥರನೇ ಪುರುಷ ಆಯೋಗ ಬರ್ಬೇಕು, ಆವಾಗಲೇ ಪುರುಷರಿಗೊಂದು ನ್ಯಾಯ ಸಿಗೋದು. ಇಲ್ಲ ಅಂದ್ರೆ ಅದೇ ಮಹಿಳೆ ಹೊಡಿತಾ ಇರ್ತಾಳೆ. ಎಷ್ಟು ಜನ ಮಹಿಳೆಯರು ಗಂಡನ್ನ ಹೊಡಿಯಲ್ಲ ರೀ, ಗಂಡನ್ನ ಎದುರಿಸಿ ಬೆದರಿಸಿ ಕೆಲಸಗಳು ಮಾಡಿಸಲ್ಲ ರೀ. ಈ ರೀತಿಯಾಗೆಲ್ಲ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಾವಿನ್ನೂ ಮುಂದುವರೆದು ಮಾತಾಡೋಕೆ ಹೋದ್ರೆ ನೀನು ಮಹಿಳಾ ವಿರೋಧಿಯನ್ನ ಪಟ್ಟ ಬೇರೆ ಕಟ್ಟಿಬಿಡ್ತಾರೆ. ಇರೋ ವಿಷಯ ಮಾತಾಡೋಕೆ ಹೋದ್ರು ಫೆಸಿಲಿಟಿಗಳಲ್ಲಿ ಯಾವ ಫೆಸಿಲಿಟಿ ಗಂಡಸ್ರಿಗಿದೆ ರೀ? ಆ ಹೋಗ್ಲಿ ಬಿಡಿ ಸ್ನೇಹಿತರೆ, ನಾವು ಮಾತಾಡ್ತಾ ಮಾತಾಡ್ತಾ ಹೋದ್ರೆ ತುಂಬ ಆಗುತ್ತೆ, ಪಟ್ಟಿ ಜಾಸ್ತಿ ಆಗುತ್ತೆ ವಿನಃ ಏನು ಬರಲ್ಲ. ಸರಿ ಸ್ನೇಹಿತರೆ, ಇನ್ನೇನು ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ.